ಮೊದಲ ಹಂತದ ಮತದಾನ ರಾಜ್ಯದಲ್ಲಿ ಮುಗ್ದಿದೆ. ಈಗ ಎರಡನೇ ಹಂತದ ಲೋಕಸಮರಕ್ಕೆ ರಾಜ್ಯದ ಉಳಿದ ಹದಿನಾಲ್ಕು ಕ್ಷೇತ್ರಗಳು ರೆಡಿಯಾಗ್ತಾ ಇವೆ. ಹೀಗಿರುವಾಗ ಮೈತ್ರಿ ಮುಂದುವರಿಯೋ ಕುರಿತ ಹಾಗೆ ತುಂಬಾನೇ ಅನುಮಾನಗಳು ವ್ಯಕ್ತವಾಗ್ತಾ ಇದೆ. ಬಹುಮುಖ್ಯವಾಗಿ ಮಂಡ್ಯ ಹಾಗೆ ಹಾಸನ ಲೋಕಸಭಾ ಕ್ಷೇತ್ರಗಳಲ್ಲಿ ಜೆಡಿಎಸ್ ನಾಯಕರು ಗೆದ್ದೇ ಬಿಡ್ತೀವಿ ಅನ್ನೋ ಆತ್ಮವಿಶ್ವಾಸದಲ್ಲೇನೋ ಇದ್ದಾರೆ. ಆದರೆ ಎರಡೂ ಕ್ಷೇತ್ರಗಳಲ್ಲಿನ ಮತದಾನದ ವಿದ್ಯಮಾನಗಳನ್ನ ಆಳಕ್ಕಿಳಿದು ನೋಡಿದ್ರೆ ಅಂತಹ ಸನ್ನಿವೇಶ ಇಲ್ಲ ಅನ್ನೋ ಮಾಹಿತಿ ಸಿಗ್ತಾ ಇದೆ. ಎರಡೂ ಕ್ಷೇತ್ರಗಳಲ್ಲಿ ಬಿಜೆಪಿ ಜೊತೆಗಿನ ಮೈತ್ರಿ ಸಕ್ಸಸ್ ಆಗಿಲ್ಲ. ಸಮನ್ವಯತೆ ಮೂಡದ ಕಾರಣ ಬಿಜೆಪಿ ಕಾರ್ಯಕರ್ತರು ಜೆಡಿಎಸ್ ಜೊತೆಗೆ ಚುನಾವಣೆಗೆ ಸಹಕರಿಸ್ತಾ ಇಲ್ಲ. ಮಂಡ್ಯದಲ್ಲಿ ಸಂಸದೆ Sumalatha ಲಾಸ್ಟ್ ಡೇ ತನಕ ಕುಮಾರಸ್ವಾಮಿ ಅವರ ಪರ ಪ್ರಚಾರಕ್ಕೆ ಬರಲೇ ಇಲ್ಲ. ಇನ್ನು ಹಾಸನದಲ್ಲಿ ಆರಂಭದಿಂದ ಜೆಡಿಎಸ್ ಜೊತೆ ಅಂತರ ಕಾಯ್ದುಕೊಂಡು ದೂರಾನೇ ಉಳ್ಕೊಂಡಿದ್ದ ಬಿಜೆಪಿ ಮುಖಂಡರು, ಕಾರ್ಯಕರ್ತರ ಪಡೆ ಚುನಾವಣೆಯ ಮತದಾನದ ತನಕ ದೂರಾನೇ ಉಳಿತು. ಹೀಗಾಗಿ ಎರಡೂ ಕ್ಷೇತ್ರಗಳಲ್ಲಿ ಜೆಡಿಎಸ್ಗೆ ಪರಿಸ್ಥಿತಿ ಆಶಾದಾಯಕವಾಗಿಲ್ಲ ಅನ್ನೋದು ಸದ್ಯಕ್ಕೆ ಸಿಗ್ತಾ ಇರೋ ಮಾಹಿತಿ. ಆದರೂ ಮಂಡ್ಯದಲ್ಲಿ ಅತಿ ಕಮ್ಮಿ ಅಂತರದ ಮತಗಳಲ್ಲಿ ತನ್ನ ಗೆಲುವು ಸಾಧ್ಯ ಅಂತ ಕುಮಾರಸ್ವಾಮಿ ಭರವಸೆಯನ್ನ ಇಟ್ಕೊಂಡಿದ್ದಾರೆ. ಬೆಂಗಳೂರು ಗ್ರಾಮಾಂತರದಲ್ಲೂ ಬಿಜೆಪಿ ಅಭ್ಯರ್ಥಿಯಾಗಿ ಸ್ಪರ್ಧಿಸಿರುವ ಹೆಸರಾಂತ ಹೃದ್ರೋಗ ತಜ್ಞ ಹಾಗೂ ಮಾಜಿ ಪ್ರಧಾನಿ ದೇವೇಗೌಡರ ಅಳಿಯ ಡಾಕ್ಟರ್ ಸಿಎನ್ ಮಂಜುನಾಥ್ ಹಾದಿ ಕೂಡ ಅಷ್ಟೊಂದು ಈಸಿಯಾಗಿಲ್ಲ. ರಾಮನಗರ, ಚನ್ನಪಟ್ಟಣ, ಮಾಗಡಿ ವಿಧಾನಸಭಾ ಕ್ಷೇತ್ರಗಳಲ್ಲಿ ಕಾಂಗ್ರೆಸ್ ಪ್ರಾಬಲ್ಯ ಎದ್ದು ಕಾಣ್ತಾ ಇದ್ದು, ಡಿಕೆ ಶಿವಕುಮಾರ್ ಸೋದರರ ಚುನಾವಣಾ ತಂತ್ರಗಳನ್ನ ಹಿಮ್ಮೆಟ್ಟಿಸೋ ವಿಚಾರದಲ್ಲಿ ಜೆಡಿಎಸ್ ಪರದಾಟ ನಡೆಸ್ತಾ ಇರುವುದು ಕೂಡ ನೋಡಬಹುದು. ಹೀಗಾಗಿ ತುಂಬಾ ನಿರೀಕ್ಷೆಯೊಂದಿಗೆ ಬಿಜೆಪಿ ಜೊತೆ ಮೈತ್ರಿ ಮಾಡಿಕೊಂಡು ಮೂರು ಕ್ಷೇತ್ರಗಳಲ್ಲಿ ಸ್ಪರ್ಧಿಸಿ ಒಂದು ಕ್ಷೇತ್ರದಲ್ಲಿ ತಮ್ಮ ಕುಟುಂಬದ ಸದಸ್ಯರನ್ನೇ ಬಿಜೆಪಿ ಟಿಕೆಟ್ನಿಂದ ಕಣಕ್ಕಿಳಿಸಿದ್ದ ಜೆಡಿಎಸ್ಗೆ ಲೆಕ್ಕಾಚಾರಗಳನ್ನ ಗಮನಿಸಿದ್ರೆ ಗೆಲುವು ಸುಲಭದ ತುತ್ತಾಗಿಲ್ಲ. ಕೈ ಜಾರಿದ್ರೂ ಆಶ್ಚರ್ಯ ಪಡಬೇಕಾಗಿಲ್ಲ ಅನ್ನೋ ಪರಿಸ್ಥಿತಿ ಇದೆ. ಅದರಲ್ಲೂ ಮುಖ್ಯವಾಗಿ ಮೈತ್ರಿ ಕುರಿತ ಹಾಗೆ ಚುನಾವಣೆ ಪೂರ್ತಿ ಮುಗಿಯೋ ಮುನ್ನವೇ ಜೆಡಿಎಸ್ ಅಪಸ್ವರ ಎತ್ತಿದೆ. ಸ್ವತಃ ಪಕ್ಷದ ಪ್ರಶ್ನಾತೀತ ನಾಯಕರಾದ ಮಾಜಿ ಪ್ರಧಾನಿ ದೇವೇಗೌಡ್ರೆ ಹಾಸನ ಹಾಗೆ ಮಂಡ್ಯದಲ್ಲಿ ಬಿಜೆಪಿ ಕಾರ್ಯಕರ್ತರು, ಮುಖಂಡರು ತಮ್ಮ ಅಭ್ಯರ್ಥಿಗಳ ಪರ ಕೆಲಸ ಮಾಡಲಿಲ್ಲ ಅಂತ ಹೇಳಿರೋದು ಪರಿಸ್ಥಿತಿಯ ಗಂಭೀರತೆಯನ್ನ ಮನವರಿಕೆ ಮಾಡಿಕೊಡುತ್ತೆ. ಮಂಡ್ಯದಿಂದ ಕಣಕ್ಕಿಳಿದಿರೋ ಮಾಜಿ ಮುಖ್ಯಮಂತ್ರಿ ಕುಮಾರಸ್ವಾಮಿ ಕೂಡ ಇದೇ ಮಾತುಗಳನ್ನಾಡಿದ್ದಾರೆ. ಇಬ್ಬರು ನಾಯಕರು ಮಂಡ್ಯ ರಾಜಕಾರಣಕ್ಕೆ ಸೀಮಿತವಾಗಿ ಹಾಲಿ ಸಂಸದೆ Sumalatha ಅವರನ್ನೇ ನೇರವಾಗಿ ಗುರಿ ಮಾಡಿಕೊಂಡು ಮಾತನಾಡಿರೋದು ಮುಂದಿನ ದಿನಗಳಲ್ಲಿ ಮೈತ್ರಿ ದಿಕ್ಕು ತಪ್ಪೋ ಸೂಚನೆಗಳನ್ನ ಕೊಡ್ತಾ ಇದೆ. ವಾಸ್ತವವಾಗಿ ಈ ಲೆಕ್ಕಾಚಾರಗಳನ್ನೆಲ್ಲ ಗಮನಿಸಿದ್ರೆ ಮಂಡ್ಯದಲ್ಲಿ ಮೈತ್ರಿಕೂಟದ ಅಭ್ಯರ್ಥಿಯಾಗಿ ಸ್ಪರ್ಧೆಗಿಳಿಯೋದಕ್ಕೆ ಡಿಸೈಡ್ ಮಾಡಿದ ಮೇಲೆ ಬೆಂಗಳೂರಿನಲ್ಲಿ Sumalatha ಅವರ ನಿವಾಸಕ್ಕೆ ಹೋಗಿ ಅವರನ್ನ ಭೇಟಿಯಾಗಿದ್ದ ಕುಮಾರಸ್ವಾಮಿ ಸಹಕಾರ ಕೋರಿದ್ರು. ಇದಕ್ಕೆ Sumalatha ಕೂಡ ಸಕಾರಾತ್ಮಕ ಪ್ರತಿಕ್ರಿಯೆ ಕೊಟ್ಟಿದ್ರು ಕೂಡ ಮಂಡ್ಯದಲ್ಲಿ ಬೆಂಬಲಿಗರ ಸಭೆ ಕರೆದು ಅಭಿಪ್ರಾಯ ಪಡೆದು ಮುಂದಿನ ನಿರ್ಧಾರವನ್ನು ಕೈಗೊಳ್ಳೋ ಮಾತುಗಳನ್ನಾಡಿದ್ರು. ಈ ಎಲ್ಲಾ ಪ್ರಕ್ರಿಯೆಗಳಾದ್ಮೇಲೂ ಮಂಡ್ಯದಲ್ಲಿ ಮೈತ್ರಿ ಅಭ್ಯರ್ಥಿ ಪರ ಪ್ರಚಾರ ಮಾಡೋದಾಗಿ ಅವರು ಹೇಳಲಿಲ್ಲ. ಜೆಡಿಎಸ್ ನಾಯಕರು ಕೂಡ ಅವರನ್ನ ತಮ್ಮ ಪ್ರಚಾರಕ್ಕೆ ಬರೋ ಹಾಗೆ ಇನ್ವೈಟ್ ಕೂಡ ಮಾಡಲಿಲ್ಲ. ಈ ವಿಚಾರದಲ್ಲಿ Sumalatha ಪಕ್ಷ ಸೂಚಿಸಿದ ಕಡೆ ತಾನು ಅಭ್ಯರ್ಥಿಗಳ ಪರ ಪ್ರಚಾರ ನಡೆಸಿದ್ದಾಗಿ ತಿಳಿಸಿದ್ದು, ಮಂಡ್ಯದಲ್ಲಿ ಪ್ರಚಾರ ನಡೆಸುವಂತೆ ವರಿಷ್ಠರು ನನಗೆ ಹೇಳಿರಲಿಲ್ಲ ಅನ್ನೋ ಸಂಗತಿಯನ್ನ ಓಪನ್ ಆಗಿ ಹೇಳಿದ್ದಾರೆ. ತಮ್ಮ ರಾಜಕೀಯ ನಡೆಯನ್ನ ಹಾಗೆ ನಿರ್ಧಾರಗಳನ್ನ ಕೈಗೊಳ್ಳೋ ಟೈಮ್ನಲ್ಲಿ ಪಕ್ಕಾ ಪಳಗಿರೋ ರಾಜಕೀಯ ನಾಯಕಿಯ ಹಾಗೆ Sumalatha ನಡೆದುಕೊಳ್ತಾ ಇರೋದು ಜೆಡಿಎಸ್ ನಾಯಕರಿಗೆ ಒಂದ್ ರೀತಿ ತಲೆನೋವಾಗಿ ಪರಿಣಮಿಸಿದೆ. ಬಿಜೆಪಿಯ ಹಿರಿಯ ನಾಯಕರು ಈ ವಿಚಾರದ ಬಗ್ಗೆ ಅಷ್ಟೊಂದು ಗಮನ ಹರಿಸ್ತಾ ಇಲ್ಲ ಅನ್ನೋದು ಕಾಣಿಸ್ತಾ ಇದೆ. ಇನ್ನೊಂದು ವಿಚಾರ ಅಂದ್ರೆ, ಮಂಡ್ಯ ಲೋಕಸಭಾ ಕ್ಷೇತ್ರವನ್ನ ಸವಾಲಾಗಿ ಸ್ವೀಕಾರ ಮಾಡಿರೋ ಸಚಿವ ಚಲುವರಾಯಸ್ವಾಮಿ ಪ್ರತಿ ವಿಧಾನಸಭಾ ಕ್ಷೇತ್ರಗಳಲ್ಲೂ ಜೆಡಿಎಸ್ ತಂತ್ರಕ್ಕೆ ಪ್ರತಿತಂತ್ರ ರೂಪಿಸುವ ಮೂಲಕ ಕಟ್ಟಿಹಾಕೋ ಪ್ರಯತ್ನ ಮಾಡಿರೋದು ಮೇಲ್ನೋಟಕ್ಕೆ ಕಾಣುತ್ತೆ. ಕಾಂಗ್ರೆಸ್ನ ಪರಂಪರಾನುಗತ ಮತ ಬ್ಯಾಂಕ್ ಅನ್ನ ಛಿದ್ರ ಮಾಡುವಲ್ಲಿ ಜೆಡಿಎಸ್ ಯಶಸ್ವಿಯಾದ ಹಾಗೆ ಕಾಣಿಸ್ತಾ ಇಲ್ಲ. ಇನ್ನು ಉಳಿದ ಹಾಗೆ ಮಂಡ್ಯದಲ್ಲಿ ಬಿಜೆಪಿಗೆ ಅಂತಹ ದೊಡ್ಡ ಶಕ್ತಿಯೇನಿಲ್ಲ. ಬಿಜೆಪಿಯನ್ನ ಬೆಂಬಲಿಸಬಹುದೆಂಬ ನಿರೀಕ್ಷೆ ಇಟ್ಕೊಂಡಿದ್ದ ಒಂದು ವರ್ಗ ಜೆಡಿಎಸ್ ಸ್ಪರ್ಧೆಯಿಂದ ಕಾಂಗ್ರೆಸ್ನತ್ತ ವಾಲಿದೆ ಅನ್ನೋ ವಿಶ್ಲೇಷಣೆ ಕೂಡ ಇದೆ. ಹೀಗಾಗಿ ಜೆಡಿಎಸ್ ಒಂದ್ ಕಡೆ ಆಂತರಿಕ ಶತ್ರುಗಳ ಜೊತೆಗೆ ಪ್ರಬಲ ಎದುರಾಳಿ ಕಾಂಗ್ರೆಸ್ ಹಾಗೆ ಒಂದು ಕಾಲದಲ್ಲಿ ದೇವೇಗೌಡರ ಗರಡಿಯಲ್ಲೇ ಇದ್ದು ಪಳಗಿ ನಂತರ ಕಾಂಗ್ರೆಸ್ ಸೇರಿದ ಸಚಿವ ಚಲುವರಾಯಸ್ವಾಮಿಯವರ ರಾಜಕೀಯ ಪಟ್ಟುಗಳನ್ನ ಹೇಗೆ ಎದುರಿಸುತ್ತೆ ಅನ್ನೋದೇ ಕುತೂಹಲ. ಇಷ್ಟೆಲ್ಲದರ ನಡುವೆ ಅಧಿಕ ಸಂಖ್ಯೆಯ ಒಕ್ಕಲಿಗರು ದೇವೇಗೌಡರ ಮೇಲಿನ ಅಭಿಮಾನದಿಂದ ತನ್ನನ್ನ ಬೆಂಬಲಿಸಿದ್ದು, ಉಳಿದ ಮತಗಳೂ ಅನುಕಂಪ ಸೇರಿದ್ರೆ ಗೆಲುವು ಕಷ್ಟ ಏನಲ್ಲ ಅನ್ನೋದು ಕುಮಾರಸ್ವಾಮಿಯವರ ನಂಬಿಕೆ. ಇದೇ ವಿಶ್ವಾಸದ ಮೇಲೆ Sumalatha ಹಾಗೆ ಅಂಬರೀಶ್ ಅಭಿಮಾನಿಗಳ ಬೆಂಬಲವನ್ನ ನೆಚ್ಕೊಂಡಿಲ್ಲ ಅನ್ನೋದು ಕೂಡ ಕಾಣಿಸುತ್ತೆ. ಇನ್ನು ದೇವೇಗೌಡರ ತವರು ಹಾಸನದಲ್ಲೂ ಬಿಜೆಪಿ ಕಾರ್ಯಕರ್ತರು ಹೆಚ್ಚಿನ ಸಂಖ್ಯೆಯಲ್ಲಿ ಜೆಡಿಎಸ್ ಪರ ಕೆಲಸ ಮಾಡಿಲ್ಲ ಅನ್ನೋ ವರದಿಯಾಗ್ತಾ ಇದೆ. ಮಾಜಿ ಶಾಸಕ ಹಾಲಿ ಬಿಜೆಪಿ ರಾಜ್ಯ ಪ್ರಧಾನ ಕಾರ್ಯದರ್ಶಿ Preetham Gowda ಸೇರಿದ ಹಾಗೆ ಹಲವು ಪ್ರಮುಖ ಬಿಜೆಪಿ ಮುಖಂಡರು ಪ್ರಚಾರದಿಂದ ದೂರ ಉಳಿಯೋ ಮೂಲಕ ಜೆಡಿಎಸ್ ಜೊತೆಗಿನ ಹಳೆ ಹಗೆತನವನ್ನ ತೀರಿಸಿಕೊಂಡಿದ್ದಾರೆ. ಆದರೆ ಇಲ್ಲೂ ತನ್ನ ಪಾರಂಪರಿಕ ಮತಗಳು ಬಂದೇ ಬರುತ್ತೆ, ಹಾಗಾಗಿ ಗೆಲುವು ಖಚಿತ ಅನ್ನೋದು ಜೆಡಿಎಸ್ನ ಲೆಕ್ಕಾಚಾರ. ಸದ್ಯದ ಪರಿಸ್ಥಿತಿಯಲ್ಲಿ ಸಂಘಟನಾತ್ಮಕವಾಗಿ ಸ್ವತಂತ್ರವಾಗಿ ಎದ್ದು ದೊಡ್ಡ ರಾಜಕೀಯ ಶಕ್ತಿಯಾಗಿ ನಿಲ್ಲೋ ಶಕ್ತಿ ಜೆಡಿಎಸ್ಗಿಲ್ಲ.
ಮತ್ತೊಂದು ಕಡೆ ಚುನಾವಣಾ ಫಲಿತಾಂಶದ ನಂತರ ರಾಜಕೀಯ ಬದಲಾವಣೆಗಳು ಜೆಡಿಎಸ್ನಲ್ಲೂ ಕೂಡ ಸಂಭವಿಸೋ ಸಾಧ್ಯತೆ ಇರೋದ್ರಿಂದ ಆ ಪಕ್ಷಕ್ಕೆ ಬಿಜೆಪಿಯ ಆಸರೆಯ ಅಗತ್ಯ ಇದೆ. ಹೀಗಾಗಿ ಏಕಾಏಕಿ ಮೈತ್ರಿ ಕಡಿದುಕೊಳ್ಳೋದು ಗೌಡ್ರಿಗೂ ಬೇಕಾಗಿಲ್ಲ. ಒಂದ್ ವೇಳೆ ಮಂಡ್ಯದಲ್ಲಿ ಕುಮಾರಸ್ವಾಮಿ, ಹಾಸನದಲ್ಲಿ ಮೊಮ್ಮಗ Prajwal Revanna ಏನಾದರೂ ಗೆದ್ರೆ ಆ ಅವಕಾಶವನ್ನ ಬಳಸಿಕೊಂಡು ಸ್ಥಳೀಯವಾಗಿ Sumalatha ಮತ್ತು ಹಾಸನದ ಸ್ಥಳೀಯ ಬಿಜೆಪಿ ಮುಖಂಡರನ್ನ ಮೂಲೆಗೊತ್ತೋದು ಗೌಡರ ತಂತ್ರದ ಒಂದು ಭಾಗ. ವಿರೋಧಿಗಳು ಕಣ್ಣೆದುರೇ ಇರಬೇಕು, ಆದರೆ ಅವರ ಪ್ರಭಾವ ಬಿಜೆಪಿ ಸರ್ಕಾರ ಇದ್ರೂ ನಡಿಬಾರ್ದು ಅಂತ ಈ ಉದ್ದೇಶಿತ ತಂತ್ರದ ಒಂದು ಭಾಗ ಅಂತ ಹೇಳಲಾಗ್ತಿದೆ. ಆದರೆ ನಿರೀಕ್ಷಿತ ಫಲಿತಾಂಶ ಬಾರದೆ ಜೆಡಿಎಸ್ ಒಂದಂಕಿಗೆ ಇಳಿದ್ರೆ ಅಥವಾ ಶೂನ್ಯ ಸಾಧನೆ ಮಾಡಿದ್ರೆ ಬಿಜೆಪಿ ನಾಯಕತ್ವ ಗೌಡರ ಜೊತೆಗಿನ ಮೈತ್ರಿಯನ್ನ ಮುಂದುವರಿಸ್ಕೊಂಡು ಹೋಗೋ ವಿಚಾರದಲ್ಲಿ ಹಿಂದಿನ ಉತ್ಸುಕತೆ ತೋರಿಸೋದು ಅನುಮಾನ ಅಂತಾನೆ ಹೇಳ್ಬೋದು. ಯಾಕಂದ್ರೆ ರಾಜ್ಯ ಬಿಜೆಪಿ ನಾಯಕರಿಗೆ ದೇವೇಗೌಡರ ಜೊತೆಗಿನ ಯಾವುದೇ ಸ್ವರೂಪದ ಹೊಂದಾಣಿಕೆ ಇಷ್ಟ ಇಲ್ಲ. ಹೀಗಾಗಿ ಪಕ್ಷಕ್ಕೆ ತಮ್ಮ ನಾಯಕತ್ವಕ್ಕೆ ಲಾಭಕ್ಕಿಂತ ಹಾನಿನೇ ಜಾಸ್ತಿ. ಈ ಥರದ ವಾದವನ್ನ ಖಾಸಗಿಯಾಗಿ ಮಂಡಿಸ್ತಾರೆ. ಜೆಡಿಎಸ್ ಕಥೆ ಇದಾದ್ರೆ ಬಿಜೆಪಿಯಲ್ಲಿ ಮಾಜಿ ಮುಖ್ಯಮಂತ್ರಿ ಯಡಿಯೂರಪ್ಪ ಅವರನ್ನ ಬದಿಗೆ ಸರಿಸಿ ದಿಲ್ಲಿ ನಾಯಕರ ಕೃಪಾ ಕಟಾಕ್ಷದಿಂದ ಟಿಕೆಟ್ ತಂದು ಚುನಾವಣೆಗೆ ಸ್ಪರ್ಧಿಸಿರುವ ಇಬ್ಬರು ಅಭ್ಯರ್ಥಿಗಳ ಪರಿಸ್ಥಿತಿ ಕೂಡ ಉತ್ತಮವಾಗೇನೂ ಇಲ್ಲ. ಒಂದಂತೂ ಸ್ಪಷ್ಟ, ಲೋಕಸಭಾ ಚುನಾವಣಾ ಫಲಿತಾಂಶ ರಾಜ್ಯ ರಾಜಕಾರಣದ ಮುಂದಿನ ದಿಕ್ಕನ್ನ ನಿರ್ಧರಿಸುತ್ತೆ ಅಂತಾನೂ ಹೇಳಬಹುದು.